ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಐದು ಒಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಷಷ್ಠಿ ತಿಥಿ ಇದೆ. ಭಾನುವಾರದಲ್ಲಿ ಬರುವ ಷಷ್ಠಿ ತಿಥಿ ತುಂಬಾ ವಿಶೇಷ ಅಂತ ಹೇಳಲಾಗುತ್ತೆ. ಇವತ್ತು ಷಷ್ಠಿಯ ದಿನ ನೀವು ರಾಹುಕಾಲ ಸಮಯದಲ್ಲಿ ನಾನು ತಿಳಿಸುವ ಈ ತಾಂತ್ರಿಕ ದೀಪ ಹಚ್ಚೋದ್ರಿಂದ ನಿಮಗಿರುವ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ಕೋಟಿಗಟ್ಟಲೆ ಸಾಲ ಇದ್ದರೂ ಸಹ ತೀರಲು ದಾರಿ ಸಿಗುತ್ತೆ. ನೀವು ಈ ರೀತಿ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀರಾ ಅಂದರೆ ಹಣದ ವಶ್ಯನೇ ಇರೋದಿಲ್ಲ. ಎಷ್ಟೇ ದುಡ್ಡು ನಮಗೆ ಬಂದರೂ ಸಹ ಅದು ಕೈಯಲ್ಲಿ ನಿಲ್ಲೋದೇ ಇಲ್ಲ. ಸಾಲಗಳ ಮೇಲೆ ಸಾಲಗಳು ಮಾಡುವಂತಹ ಪರಿಸ್ಥಿತಿ ಬರುತ್ತಾನೆ ಇರುತ್ತೆ. ದುಡ್ಡು ಹೀಗೆ ಬರೋದ್ರಲ್ಲಿ ಯಾವುದೋ ಒಂದು ಖರ್ಚು ನಮ್ಮನ್ನು ಆವರಿಸುತ್ತೆ. ಹೀಗೆ ದುಡ್ಡು ಬಂತಲ್ಲ ಅನ್ನೋಷ್ಟರಲ್ಲಿ ಆ ದುಡ್ಡು ನಮ್ಮ ಕೈಯಿಂದನೇ ಹಾಗೆ ಖರ್ಚಾಗೋಗುತ್ತೆ. ಈ ರೀತಿ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀವಿ ಅನ್ನೋದಾದರೆ ಈ ರೀತಿ ದಿನ ಅಂದರೆ ಇವತ್ತಿನ ದಿನ ಈ ಸಮಯದಲ್ಲಿ ನೀವು ನಾನು ಹೇಳುವ ಈ ತಾಂತ್ರಿಕ ಪರಿಹಾರವನ್ನು ಮಾಡೋದ್ರಿಂದ ಎಲ್ಲ ರೀತಿಯ ಹಣದ ತೊಂದರೆಗಳು ದೂರ ಆಗಿ, ಸಾಲದ ತೊಂದರೆಗಳು ದೂರ ಆಗಿ ನಮಗೆ ಹಣದ ವಶ್ಯನೇ ಆಗುತ್ತೆ ಅಂತ ಹೇಳ್ತೀನಿ. ಈ ದೀಪವನ್ನು ನಿಮ್ಮ ಮನೆಯಲ್ಲಿ ರಾಹುಕಾಲ ಸಮಯದಲ್ಲಿ ಹಚ್ಚಬೇಕಾಗುತ್ತೆ. ಹಾಗಾದರೆ ಆ ದೀಪಕ್ಕೆ ಯಾವ ಯಾವ ಸಾಮಗ್ರಿಗಳು ಬೇಕು, ಹೇಗೆ ಹಚ್ಚಬೇಕು ಅನ್ನೋದನ್ನು ತಿಳಿಸ್ತೀನಿ ನೋಡಿ. ಮೊದಲಿಗೆ ಒಂದು ತಟ್ಟೆಯನ್ನು ತಗೊಳ್ಳಿ, ಮತ್ತು ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಆ ವೀಳ್ಯದೆಲೆಯಲ್ಲಿ ಆ ತೊಟ್ಟಿ ಇರುತ್ತಲ್ವ, ಅದನ್ನು ಫಸ್ಟು ಕಟ್ ಮಾಡ್ಕೊಳ್ಳಿ. ಮತ್ತು ಆ ಎಲೆಗೆ ಬಂದು ನೀವು ಅರಿಶಿನ ಹಚ್ಚಬೇಕಾಗುತ್ತೆ. ಎಲೆ ಪೂರ್ತಿ ಅರಿಶಿನವನ್ನು ಹಚ್ಚಬೇಕು. ನಂತರ ಅದಕ್ಕೆ ಗಂಧದಿಂದ ಬೊಟ್ಟಿಟ್ಟು ಮತ್ತು ಕುಂಕುಮವನ್ನು ಇಡಬೇಕು. ಆ ಎಲೆಯನ್ನು ಆ ತಟ್ಟೆಯ ಮೇಲೆ ಇಟ್ಟು ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಡಬೇಕು. ಆ ಮಣ್ಣಿನ ದೀಪದಲ್ಲಿ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ಉತ್ತರ ದಿಶೆಗೆ ಮುಖ ಮಾಡಿ ಇಟ್ಟು ನೀವು ದೀಪವನ್ನು ಹಚ್ಚಬೇಕಾಗುತ್ತೆ. ಹಚ್ಚಿದ ಮೇಲೆ ನೀವು ನಾನು ಹೇಳುವ ಈ ಮಂತ್ರವನ್ನು ನೀವು ನಲವತ್ತೆಂಟು ಸಾರಿ ಹೇಳಬೇಕು. ಆ ಮಂತ್ರ ಯಾವುದು ಅನ್ನೋದಾದರೆ ಓಂ ನಮೋ ಸೂರ್ಯದೇವಾಯ ನಮಃ, ಓಂ ನಮೋ ಸುಬ್ರಹ್ಮಣ್ಯಾಯ ನಮಃ. ಈ ಎರಡೂ ಮಂತ್ರಗಳನ್ನು ಸಪ್ರೇಟ್ ಸಪ್ರೇಟಾಗಿ ನಲವತ್ತೆಂಟು ಸಾರಿ ನಲವತ್ತೆಂಟು ಸಾರಿ ಹೇಳಬೇಕಾಗುತ್ತೆ. ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಎಲ್ಲರ ಮನೆಯಲ್ಲಿ ಇಟ್ಟೇ ಇಟ್ಟಿರ್ತೀವಿ. ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋಗೆ ನೀವು ಗಣಗಳೆ ಹೂವಿನ ಮಾಲೆಯನ್ನು ಹಾಕಬೇಕಾಗುತ್ತೆ ಇವತ್ತು ಸಂಜೆ. ಹೀಗೆ ಮಾಡೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಮತ್ತು ಸೂರ್ಯದೇವನ ಅನುಗ್ರಹ ನಿಮಗೆ ಆಗುತ್ತೆ. ಇದರಿಂದ ನಿಮಗಿರುವ ಸಾಲಗಳೆಲ್ಲವೂ ತೀರಿ ನಿಮಗೆ ಹಣದ ವಶ್ಯವಾಗುತ್ತೆ, ನಿಮಗೆ ರಾಜಯೋಗವೇ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಕೋಟಿಗಟ್ಟಲೆ ಸಾಲಗಳು ಸಹ ತೀರಿ ನಿಮ್ಮ ಹಣದ ಸಮಸ್ಯೆಗಳು ಎಲ್ಲವೂ ಸಹ ದೂರ ಆಗುತ್ತೆ ಅಂತ ಹೇಳ್ತಾ, ಇವತ್ತಿನ ದಿನ ಈ ಸಮಯವನ್ನು ನೀವು ಮಿಸ್ ಮಾಡಿಕೊಳ್ಳದೆ ಈ ದೀಪವನ್ನು ಹಚ್ಚಿ ಫಲವನ್ನು ಪಡ್ಕೊಳ್ಳಿ ಅಂತಲೇ ಹೇಳ್ತಾ, Jai varahi, ಶ್ರೀಮಾತ್ರೇ ನಮಃ.